ನಾವೊಂದು ತುತ್ತು ಊಟನೂ ಕೂಡ ಮಾಡೋದಿಲ್ಲ, ನೆನಪಿಟ್ಕೊಳ್ಳಿ. ನಾವು ರಕ್ಷಿಸ್ಲಿಲ್ಲ ಅಂತ ಅಂದ್ರೆ ಅರ್ಧ ಮೀಸೆಯನ್ನು ಬೋಳಿಸ್ಕೊಂಡು ಓಡಾಡ್ಬಿಡ್ತೀವಿ ನಾವು. ನೀವು 100 ಜನ ಇದೆ, ಯಾವನೋ ಬೆಳ್ಳೂರಲ್ಲಿ ಇರೋನಾಗಿರ್ಬೋದು, ಹಾಸನದಲ್ಲಿ ಇರೋನಾಗಿರ್ಬೋದು, ಕಿಕ್ಕೇರಿ ಲೋಡ್ ಮಾಡ್ಸೋನಾಗಿರ್ಬೋದು, ಹುಣಸೂರಲ್ಲಿ ಲೋಡ್ ಮಾಡ್ಸೋನಾಗಿರ್ಬೋದು. ನಾನೊಂದು ಮಾತು ಹೇಳ್ತೀನಿ, ಅಕ್ರಮ ಕಾನೂನು ಬಾಹಿರ ಚಟುವಟಿಕೆ ಮಾಡೋ ನೀವು ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ ರಾಷ್ಟ್ರ ರಕ್ಷಣಾ ಪಡೆಗೆ ಪುನೀತ್ ಕೆರೆಹಳ್ಳಿಗೆ ಮಾಹಿತಿ ಕೊಟ್ಟು ನೀವು ಅದೆಷ್ಟು ದುಡ್ಡು ಕೊಟ್ಟು ಯಾರನ್ನಾರು ಅಧಿಕಾರಿಗಳನ್ನ ಬುಟ್ಟಿಗೆ ಹಾಕೊಂಡ್ರಿ, ಆ ಗಾಡಿಯನ್ನ, ಆ ಗಾಡಿಲಿ ಇರ್ತಕ್ಕಂಥ ಗೋಮಾತೆಗಳನ್ನ ನಾವು ರಕ್ಷಿಸ್ಲಿಲ್ಲ ಅಂತ ಅಂದ್ರೆ ಅರ್ಧ ಮೀಸೆಯನ್ನು ಬೋಳಿಸ್ಕೊಂಡು ಓಡಾಡ್ಬಿಡ್ತೀವಿ ನಾವು. ನೀವು ಇನ್ನೂ 10 ಜನ ಎಸ್ಕಾಟ್ ಹಾಕೊಳ್ಳಿ, 100 ಜನ ಎಸ್ಕಾಟ್ ಹಾಕೊಡ್ರಿ, ನಿಮಗೆ ತಾಕತ್ತಿದ್ರೆ. ಮಾಹಿತಿ ರಾಷ್ಟ್ರ ರಕ್ಷಣಾ ಪಡೆಗೆ ಸಿಕ್ಕಿದ್ರೆ ಆ ಗಾಡಿಯನ್ನ, ಆ ಗಾಡಿಯಲ್ಲಿರ್ತಕ್ಕಂಥ ಗೋಮಾತೆಯನ್ನ ರಕ್ಷಣೆ ಮಾಡದೆ ನಾವೊಂದು ತುತ್ತು ಊಟನೂ ಕೂಡ ಮಾಡೋದಿಲ್ಲ, ನೆನಪಿಟ್ಕೊಳ್ಳಿ.
ಯಾಕಂದ್ರೆ ಚಕ್ರವರ್ತಿ ಸೂಲಿಬೆಲೆ ಆಗಿರ್ಬೋದು, ಪುನೀತ್ ಕೆರೆಹಳ್ಳಿ ಆಗಿರ್ಬೋದು, ಇವರೆಲ್ಲ ಸ್ವಯಂ ಘೋಷಿತವಾಗಿ ಹಿಂದೂ ರಕ್ಷಕರು ಅಂತ ಹೇಳ್ತಾರಲ್ಲ, ಇಲ್ಲಿ ಹಿಂದೂ ಹೆಣ್ಣುಮಕ್ಕಳಿಗಾಗಿರುವಂಥ ಅನ್ಯಾಯದ ಬಗ್ಗೆ ಮಾತಾಡ್ತಾರ ಅವರು. ಇದೇ ಪುನೀತ್ ಕೆರೆಹಳ್ಳಿ ಏನು ಕರಾವಳಿನಲ್ಲಿ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ನಡೀತಾ ಇದೆಯಲ್ಲ, ಅತ್ಯಾಚಾರಗಳಾಗ್ತಾ ಇದೆಯಲ್ಲ, ಯಾವ ಥರ ದನಿ ಎತ್ತಿದಾರ ಇವರು? ಹಿಂದೂ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ನಡೀತಾ ಇದೆಯಲ್ಲ, ದನಿ ಎತ್ತಿದಾರ ಇವರು? ಸೌಜನ್ಯ ಪ್ರಕರಣದಲ್ಲಿ ದನಿ ಎತ್ತಿದಾರ ಇವರು? ಎತ್ತಲ್ಲ ಇವರು. ಆನೆ ಮಾವುತನ ಪ್ರಕರಣದಲ್ಲಿ ಧ್ವನಿ ಎತ್ತಿದಾರ ಇವರು? ಎತ್ತದಿಲ್ಲ. ಚಕ್ರವರ್ತಿ ಸೂಲಿಬೆಲೆ ಅವರು ಎತ್ತಿದಾರ? ಎತ್ತಿಲ್ಲ. ಅವರಿಗೆ ಹಿಂದೂ ಧರ್ಮವನ್ನ ಬಳಸ್ಕೊಳ್ಬೇಕಷ್ಟೇ, ಇವ್ರು ಮೇಲ್ ಇದಕ್ಕೆ ಬರ್ಬೇಕಷ್ಟೇನೆ. ಇವರು ಎಲ್ಲರೂ ಏನಾಗಿದ್ದಾರೆ ಅಂತಂದ್ರೆ, ಹೇಗಾದ್ರೂ ಮಾಡಿ ಮುನ್ನೆಲೆಗೆ ಬರಬೇಕು, ಹೇಗಾದ್ರೂ ಮಾಡಿ ಹೆಸರು ಬರಬೇಕು ಅಂತೇಳಿ ಗೋಮಾತೆ ಹೆಸರಿನಲ್ಲಿ, ಹಿಂದೂ ಧರ್ಮದ ಹೆಸರಿನಲ್ಲಿ ಇವರು ಆಗಾಗ ಬರ್ತಾರೆ. ಆದರೆ ಇವರನ್ನ ಏನೋ ಇವರು ನಮ್ಮ ಕಡೆ ತಿರುಗಿ ನೋಡ್ತಾರ ಭಾರತೀಯ ಜನತಾ ಪಕ್ಷದವರು ಅಂತ ತಿಳ್ಕೊಂಡಿರ್ತಾರಲ್ಲ, ಅವ್ರು ಯಾರು ಇವ್ರನ್ನ ಕೇರೆ ಮಾಡೋದಿಲ್ಲ. ಪ್ರಮೋದ್ ಮುತಾಲಿಕ್ ಅಂತವ್ರನ್ನೇ ಬಿಜೆಪಿಗೆ ಸೇರಿಸ್ಕೊಂಡು ಹಂಗೆ ಅಷ್ಟೇ ವೇಗವಾಗಿ ವಾಪಸ್ ಕಳಿಸ್ತಂತ ಭಾರತೀಯ ಜನತಾ ಪಕ್ಷ. ಸ್ನೇಹಿತರೆ, ವಾಸ್ತವದ ವಿಚಾರದ ಬಗ್ಗೆ ಮಾತನಾಡೋಣ. ಹಿಂದೂ ಧರ್ಮ ಅಂತೀರಾ, ಹಿಂದೂ ಧರ್ಮದ ಬಗ್ಗೆ ರಕ್ಷಣೆ ಮಾಡ್ತೀರಾ, ಹಿಂದೂ ಸಂಘಟನೆ ಮಾಡ್ರಿ. ಇವತ್ತು ಕರಾವಳಿಯ ಭಾಗದಲ್ಲಿ ಡಾಕ್ಟರ್ ಭರತ್ ಶೆಟ್ಟಿ ಅಂತ ಶಾಸಕ ಸೌಜನ್ಯ ನೋಟ ಅಭಿಯಾನವನ್ನ ಟೀಕೆ ಮಾಡ್ತಾರೆ. ಹಿಂದೂ ಶಾಲು ಹಾಕೊಂಡು ಹಿಂದೂ ಹೆಣ್ಣುಮಗಳಿಗೆ ನ್ಯಾಯ ಕೊಡಿಸಲ್ಲ. ಚಕ್ರವರ್ತಿ ಸೂಲಿಬೆಲೆ ಲಾಜಿಕಲ್ ಎಂಡೇ ಸಿಗ್ತಾ ಇಲ್ಲ ಅಂತೇಳಿ ಒಂದು 10 ವರ್ಷಗಳ ಹಿಂದೆ ಸೌಜನ್ಯ ಪ್ರಕರಣದಲ್ಲಿ ಹೇಳ್ತಾರೆ. ಈ ಪುನೀತ್ ಕೆರೆಹಳ್ಳಿ ಎಂಬ ವ್ಯಕ್ತಿಗಳು ಇವರಿಂದ ಪ್ರಭಾವಿತರಾಗ್ತಾರೆ, ಏನೇನೋ ಕೇಸುಗಳು ಹಾಕಿಸ್ಕೊಂತಾರೆ. ಇವತ್ತು ಈ ಮತ್ತೊಮ್ಮೆ ಗೋಹತ್ಯೆ, ಗೋಮಾತೆಯನ್ನು ರಕ್ಷಣೆ ಮಾಡ್ತೀವಿ ಅಂತ ಬರ್ತಾರೆ. ಇದರಿಂದಾಗಿ ಇವತ್ತು ಹಿಂದೂ ಧರ್ಮದಲ್ಲಿ ಸಂಘಟನೆ ಇಲ್ಲ, ಒಗ್ಗಟ್ಟಿಲ್ಲ. ಸುಮ್ಮನೆ ರಾಜಕೀಯ ಪಕ್ಷಗಳು ಓಟಿಗೋಸ್ಕರವಾಗಿ ಹಿಂದೂ ಧರ್ಮವನ್ನು ಬಳಸ್ಕೊಳ್ತಾ ಇದ್ದಾರೆ. ಪುನೀತ್ ಕೆರೆಹಳ್ಳಿ ಮತ್ತೊಮ್ಮೆ ಸುದ್ದಿಯಲ್ಲಿ ಬಂದಿದ್ದಾರೆ. ಗೋಮಾತೆಗಳನ್ನ ರಕ್ಷಣೆ ಮಾಡ್ತೀವಿ, ಯಾರು ಬರ್ತಾರೋ ಬನ್ನಿ, ಹಾಗೆ ಹೀಗೆ ಅಂತೇಳಿ ವಿಡಿಯೋದಲ್ಲಿ ಮಾತಾಡಿದ್ರಲ್ಲ, ಇವತ್ತು ಕೇಂದ್ರ ಸರ್ಕಾರ ಗೋಮಾಂಸ ರಫ್ತಿನಲ್ಲಿ ಎರಡನೇ ಸ್ಥಾನದಿಂದ ಒಂದನೇ ಸ್ಥಾನಕ್ಕೆ ಜಿಗಿಯುವಂತ ಹಂತಕ್ಕೆ ಹೋಗ್ತಾ ಇದೆಯಲ್ಲ, ಇದರ ಬಗ್ಗೆ ಪ್ರಶ್ನೆ ಮಾಡಿದ್ರ? ಇದರ ಬಗ್ಗೆ ಏನಾದರೂ ಪ್ರಶ್ನೆ ಮಾಡಿದ್ರ? ಮಾಡೋದಿಲ್ಲ. ಯಾರೋ ಒಬ್ರು ಗಾಡಿನಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಬೆನ್ನತ್ಕೊಂಡು ಹೋಗಿ ಅವರನ್ನ ಹಿಡಿದು ಅವ್ರ ಮೇಲೆ ಕೇಸ್ ಮಾಡಿ ವಿಡಿಯೋ ಮಾಡಿ ನಾವು ರಕ್ಷಣೆ ಮಾಡ್ತಾ ಇದ್ದೀವಿ ಅಂತಾರಲ್ಲ, ಪ್ರತಿನಿತ್ಯ ಎಷ್ಟು ಸಾವಿರಾರು ಗೋವುಗಳನ್ನ ವಧೆ ಮಾಡ್ತಾ ಇದ್ದಾರೆ, ಬಹಿರಂಗವಾಗಿ ವಧೆ ಮಾಡ್ತಾ ಇದ್ದಾರೆ. ಯಾರು ಯಾರು ಪ್ರಶ್ನೆ ಮಾಡೋದಿಲ್ಲ. ಗೋಹತ್ಯೆ ನಿಷೇಧ ಕಾಯ್ದೆ ಇದ್ರೂ ಸಹ ಯಾರು ಅದರ ಬಗ್ಗೆ ಕ್ರಮನೂ ಕೈಗೊಳ್ಳೋದಿಲ್ಲ. ಯಾಕಂದ್ರೆ ಆ ವ್ಯವಸ್ಥೆ ಆ ರೀತಿ ಇದೆ. ಕೇಂದ್ರ ಸರ್ಕಾರದಲ್ಲಿ ರಫ್ತು ಮಾಡುವಂತಹ ಗೋಮಾಂಸ ರಫ್ತು ಮಾಡುವಂತಹ ಕಂಪನಿಗಳು ಯಾರ ಒಡೆತನದಲ್ಲಿದೆ ಅಂತಂದ್ರೆ ಮೇಲ್ವರ್ಗದವರ ಒಡೆತನದಲ್ಲಿದೆ. ಉತ್ತರ ಪ್ರದೇಶ ಆಗಿರ್ಬೋದು, ಬೇರೆ ಬೇರೆ ಕಡೆ ಆಗಿರ್ಬೋದು, ಗೋಮಾಂಸದ ರಫ್ತಿನ ಕಂಪನಿಗಳಿರುವುದೇ ಹಿಂದೂಗಳ ಕೈಯಲ್ಲಿ, ಅದು ಮೇಲ್ವರ್ಗದ ಜಾತಿಯವರ ಕೈನಲ್ಲಿ. ಇದನ್ನ ಪ್ರಮೋದ್ ಮುತಾಲಿಕ್ ಅವರು ಒಂದು ರಾಜ್ ಟಿವಿ ಇದರಲ್ಲಿ ಸಂದರ್ಶನ ಕೊಡಬೇಕಾದ್ರೆ ಸ್ವತಃ ಅವರೇ ಒಪ್ಕೊಂಡಿದ್ದಾರೆ, ವಾಮನಾಚಾರ್ಯರು ಒಪ್ಕೊಂಡಿದ್ದಾರೆ. ಇದರ ಬಗ್ಗೆ ಪ್ರಶ್ನೆ ಮಾಡಬೇಕಾದಂಥವರು ಇದೇ ಚಕ್ರವರ್ತಿ ಸೂಲಿಬೆಲೆ ಗೋಹತ್ಯೆ ನಿಷೇಧ ಮಾಡಬೇಕು, ಗೋವುಗಳ ರಕ್ಷಣೆ ಮಾಡಬೇಕು ಅಂತೇಳಿ ಗುಜರಾತಿಂದ ಒಬ್ಬ ವ್ಯಕ್ತಿಯನ್ನು ಕರ್ಕೊಂಡು ಬಂದು 2014 2019ರಲ್ಲಿ ಅಭಿಯಾನ ನಡೆಸಿದ್ರು ಎಲೆಕ್ಷನ್ ಟೈಮಲ್ಲಿ. ಆಮೇಲೆ ಏನಾಯ್ತು? ಕಣ್ಮುಚ್ಚಿ ಮಲ್ಕೊಂಡ್ರು. ಪುನೀತ್ ಕೆರೆಹಳ್ಳಿನೂ ಇದೇ ರೀತಿ ಮಾಡಿ ರಾಮನಗರದಲ್ಲಿ ಒಂದು ಕೇಸ್ಗಾಗಿ ಒಬ್ಬರ ಸಾವಿಗೆ ಕಾರಣ ಆದ ಅಂತ ಹೇಳ್ಬಿಟ್ಟು ಅವನ ಮೇಲೆ FIR ಆಗಿ ಹೋಗಿ ರಾಜಸ್ಥಾನಲ್ಲಿ ಅವಸ್ಕೊಂಡಿದ್ದು, ಅಲ್ಲಿಂದ ಎಳ್ಕೊಂಡು ಬಂದು ಕೇಸ್ ಮಾಡಿ ಬೇಲ್ ಮೇಲೆ ಹೊರಗಡೆ ಬಂದು ಇವತ್ತು ಸ್ವಲ್ಪ ದಿವಸ ತಣ್ಣಗಾಗಿ ಉಪವಾಸ ಸತ್ಯಾಗ್ರಹ ಮಾಡಿ ಆಸ್ಪತ್ರೆಗೆ ಹೋಗಿ ಅಲ್ಲಿ ಉಪವಾಸ ಸತ್ಯಾಗ್ರಹ ಮಾಡಿ ಅಲ್ಲಿ BJPಯವರೆಲ್ಲ ಬಂದು ಇವರನ್ನು ಓಲೈಸಿ ಕೊನೆಗೆ ಸುಮ್ಮನಾಗಿದ್ದಂಥವ್ರು ಈಗ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದ್ದಾರೆ. ವಾಸ್ತವ ವಿಚಾರವನ್ನ ಮಾತನಾಡಬೇಕಲ್ಲ. ಪುನೀತ್ ಕೆರೆಹಳ್ಳಿ ವಿಚಾರ ಸರಿ ಇರ್ಬೋದು, ಗೋಹತ್ಯೆ ನಿಷೇಧ ಕಾಯ್ದೆ ಜಾರಿ ಇದೆ, ಅದನ್ನ ಸರ್ಕಾರ ವಿಫಲ ಆಗ್ತಾ ಇದೆ, ಸರಿ ಇರ್ಬೋದು. ಆದರೆ ಮೇಲೆ ವರ್ಗದ ಮೇಲೆ ಏನು ಕೇಂದ್ರ ಸರ್ಕಾರದಲ್ಲಿ ನಡೀತಾ ಇದೆಯಲ್ಲ ಅದನ್ನ ಬಗ್ಗೆ ಯಾಕೆ ಪ್ರಶ್ನೆ ಮಾಡೋದಿಲ್ಲ? ಇವತ್ತು ಬನ್ನಿ, ಬೆಂಗಳೂರು ಇರ್ಬೋದು, ಬೇರೆ ಬೇರೆ ಜಿಲ್ಲೆಗಳಿರ್ಬೋದು, ಎಲ್ಲ ಕಡೆನೂ ಬಹಿರಂಗವಾಗಿ ಆಗ್ತಾ ಇದೆ. ಯಾರೂ ಸಹ ಅದನ್ನು ತಡೆಯುವಂತಹ ಕೆಲಸ ಮಾಡ್ತಾ ಇಲ್ಲ, ಯಾರೂ ಮಾಡ್ತಾ ಇಲ್ಲ. ಬಿಜೆಪಿ ಸರ್ಕಾರ ಗೋಹತ್ಯೆ ನಿಷೇಧ ಕಾಯ್ದೆ ತಂತು, ಆ ಸರ್ಕಾರ ಇದ್ದಾಗ ಏನಾದ್ರೂ ಕಡಿಮೆ ಆಯ್ತಾ ಅಂದ್ರೆ ಅದು ಇಲ್ಲ. ಎಲ್ಲ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್, ಎಲ್ಲರಿಗೂ ವೋಟ್ ಬೇಕಷ್ಟೇನೆ. ಪಾಪ ಇಂತಹ ಯಾರು ನಾವು ಏನೋ ಲೈಮ್ ಲೈಟಿಗೆ ಬರಬೇಕು, ನಾನು ಸುದ್ದಿಲಿರಬೇಕು, ನನ್ನ ರಾಷ್ಟ್ರ ರಕ್ಷಣಾ ಪಡೆ, ನಾನು ಸುದ್ದಿಲಿರಬೇಕು ಅಂತೇಳಿ ಈ ಮನುಷ್ಯ ಏನೇನೋ ಮಾಡ್ಬಿಟ್ಟ. ಕಾರ್ನಲ್ಲಿ ಕುತ್ಕೊಂಡು ಫಸ್ಟು ಡ್ರೈವರ್ ಆಗಿದ್ದಂಥ ವ್ಯಕ್ತಿ ಸಿದ್ದರಾಮಯ್ಯನ ಬೈದಿದ್ದಾಯ್ತು, ಅವ್ರ ಮೇಲೆ ಕೇಸ್ ಹಾಕ್ಸ್ಕೊಂಡಿದ್ದಾಯ್ತು, ಯಾರ್ಯಾರನ್ನ ಬೈದಿದ್ದಾಯ್ತು, ಒಳ್ಳೆ ಹೀರೋ ಆದಂಗಾಯ್ತು, ದೊಡ್ಡ ಮಟ್ಟದ ನಾಯಕ ಆದಂಗಾಯ್ತು. ಕೊನೆಗೆ ಏನೂ ಇಲ್ದಂಗೆ ಯಾರೂ ಸಪೋರ್ಟ್ ಮಾಡಲಿಲ್ಲ. ಕೊನೆಗೆ ಫೋನ್ಪೇ ಗೂಗಲ್ ಪೇ ನಂಬರ್ ಹಾಕ್ಬಿಟ್ಟು ಹಣ ಹಾಕಿ ಹಣ ಹಾಕಿ ಅಂತ ಕೇಳಿದ್ದಾಯ್ತು.
ಇವ್ರದ್ದೆಲ್ಲ ಸಮಸ್ಯೆಗಳು ಹೀಗೇನೆ. ಯಾಕಂದ್ರೆ ಮೇಲೆ ಇರುವಂಥವರು ಮೇಲ್ಮಟ್ಟಕ್ಕೆ ಅವರು ಯೋಚನೆ ಮಾಡಿಕೊಂಡು ಅವ್ರು ಬೆಳೀತಾ ಹೋಗ್ತಾ ಇರ್ತಾರೆ. ಇಂತಹ ಪುನೀತ್ ಕೆರೆಹಳ್ಳಿ ಅಂತವರು ನಾನು ಮೇಲ್ಮಟ್ಟಕ್ಕೆ ಬರಬೇಕು, ನಾನು ಸುದ್ದಿ ಆಗಬೇಕು ಅಂತೇಳಿ ಈ ರೀತಿಯಾದಂತಹ ನಾನು ಏನೋ ಗೋಮಾತೆಯನ್ನು ರಕ್ಷಣೆ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ, ಹಿಂದೂ ಧರ್ಮವನ್ನು ರಕ್ಷಣೆ ಮಾಡ್ತೀನಿ ಅಂತ ಹೋಗ್ತಾ ಇರ್ತಾರೆ. ಆಗಾಗ ಸುದ್ದಿ ಆಗ್ತಾ ಇರ್ತಾರೆ ಇವರು. ಇವ್ರನ್ನ ಯಾರು ಗಂಭೀರವಾಗಿ ಪರಿಗಣಿಸೋದೇ ಇಲ್ಲ. ಯಾಕಂದ್ರೆ ಚಕ್ರವರ್ತಿ ಸೂಲಿಬೆಲೆ ಆಗಿರ್ಬೋದು, ಪುನೀತ್ ಕೆರೆಹಳ್ಳಿ ಆಗಿರ್ಬೋದು, ಇವರೆಲ್ಲ ಸ್ವಯಂ ಘೋಷಿತವಾಗಿ ಹಿಂದೂ ರಕ್ಷಕರು ಅಂತ ಹೇಳ್ತಾರಲ್ಲ, ಇಲ್ಲಿ ಹಿಂದೂ ಹೆಣ್ಣುಮಕ್ಕಳಿಗಾಗಿರುವಂಥ ಅನ್ಯಾಯದ ಬಗ್ಗೆ ಮಾತಾಡ್ತಾರ ಅವರು. ಇದೇ ಪುನೀತ್ ಕೆರೆಹಳ್ಳಿ ಏನು ಕರಾವಳಿನಲ್ಲಿ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ನಡೀತಾ ಇದೆಯಲ್ಲ, ಅತ್ಯಾಚಾರಗಳಾಗ್ತಾ ಇದೆಯಲ್ಲ, ಯಾವ ಥರ ದನಿ ಎತ್ತಿದಾರ ಇವರು? ಹಿಂದೂ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ನಡೀತಾ ಇದೆಯಲ್ಲ, ದನಿ ಎತ್ತಿದಾರ ಇವರು? ಸೌಜನ್ಯ ಪ್ರಕರಣದಲ್ಲಿ ದನಿ ಎತ್ತಿದಾರ ಇವರು? ಎತ್ತಲ್ಲ ಇವರು. ಆನೆ ಮಾವುತನ ಪ್ರಕರಣದಲ್ಲಿ ಧ್ವನಿ ಎತ್ತಿದಾರ ಇವರು? ಎತ್ತದಿಲ್ಲ. ಚಕ್ರವರ್ತಿ ಸೂಲಿಬೆಲೆ ಅವರು ಎತ್ತಿದಾರ? ಎತ್ತಿಲ್ಲ. ಅವರಿಗೆ ಹಿಂದೂ ಧರ್ಮವನ್ನ ಬಳಸ್ಕೊಳ್ಬೇಕಷ್ಟೇ, ಇವ್ರು ಮೇಲ್ ಇದಕ್ಕೆ ಬರ್ಬೇಕಷ್ಟೇನೆ. ಇವರು ಎಲ್ಲರೂ ಏನಾಗಿದ್ದಾರೆ ಅಂತಂದ್ರೆ ಹೇಗಾದ್ರೂ ಮಾಡಿ ಮುನ್ನೆಲೆಗೆ ಬರಬೇಕು, ಹೇಗಾದ್ರೂ ಮಾಡಿ ಹೆಸರಿಗೆ ಬರಬೇಕು ಅಂತೇಳಿ ಗೋಮಾತೆ ಹೆಸರಿನಲ್ಲಿ, ಹಿಂದೂ ಧರ್ಮದ ಹೆಸರಿನಲ್ಲಿ ಇವರು ಆಗಾಗ ಬರ್ತಾರೆ. ಆದರೆ ಇವರನ್ನ ಏನೋ ಇವರು ನಮ್ಮ ಕಡೆ ತಿರುಗಿ ನೋಡ್ತಾರ ಭಾರತೀಯ ಜನತಾ ಪಕ್ಷದವರು ಅಂತ ತಿಳ್ಕೊಂಡಿರ್ತಾರಲ್ಲ, ಅವ್ರು ಯಾರು ಇವ್ರನ್ನ ಕೇರೆ ಮಾಡೋದಿಲ್ಲ. ಪ್ರಮೋದ್ ಮುತಾಲಿಕ್ ಅಂತವ್ರನ್ನೇ ಬಿಜೆಪಿಗೆ ಸೇರಿಸ್ಕೊಂಡು ಹಂಗೆ ಅಷ್ಟೇ ವೇಗವಾಗಿ ವಾಪಸ್ ಕಳಿಸಿದಂಥ ಭಾರತೀಯ ಜನತಾ ಪಕ್ಷ. ಸ್ನೇಹಿತರೆ, ವಾಸ್ತವದ ವಿಚಾರದ ಬಗ್ಗೆ ಮಾತನಾಡೋಣ. ಹಿಂದೂ ಧರ್ಮ ಅಂತೀರಾ, ಹಿಂದೂ ಧರ್ಮದ ಬಗ್ಗೆ ರಕ್ಷಣೆ ಮಾಡ್ತೀರಾ, ಹಿಂದೂ ಸಂಘಟನೆ ಮಾಡ್ರಿ. ಇವತ್ತು ಕರಾವಳಿಯ ಭಾಗದಲ್ಲಿ ಡಾಕ್ಟರ್ ಭರತ್ ಶೆಟ್ಟಿ ಅಂತ ಶಾಸಕ ಸೌಜನ್ಯ ನೋಟ ಅಭಿಯಾನವನ್ನ ಟೀಕೆ ಮಾಡ್ತಾರೆ. ಹಿಂದೂ ಶಾಲು ಹಾಕೊಂಡು ಹಿಂದೂ ಹೆಣ್ಣುಮಕ್ಕಳಿಗೆ ನ್ಯಾಯ ಕೊಡಿಸಲ್ಲ. ಚಕ್ರವರ್ತಿ ಸೂಲಿಬೆಲೆ ಲಾಜಿಕಲ್ ಎಂಡೇ ಸಿಗ್ತಾ ಇಲ್ಲ ಅಂತೇಳಿ ಒಂದು 10 ವರ್ಷಗಳ ಹಿಂದೆ ಸೌಜನ್ಯ ಪ್ರಕರಣದಲ್ಲಿ ಹೇಳ್ತಾರೆ. ಈ ಪುನೀತ್ ಕೆರೆಹಳ್ಳಿ ಎಂಬ ವ್ಯಕ್ತಿಗಳು ಇವರಿಂದ ಪ್ರಭಾವಿತರಾಗ್ತಾರೆ, ಏನೇನೋ ಕೇಸುಗಳು ಹಾಕಿಸ್ಕೊಂತಾರೆ. ಇವತ್ತು ಈ ಮತ್ತೊಮ್ಮೆ ಗೋಹತ್ಯೆ, ಗೋಮಾತೆಯನ್ನು ರಕ್ಷಣೆ ಮಾಡ್ತೀನಿ ಅಂತ ಬರ್ತಾರೆ. ಇದರಿಂದಾಗಿ ಇವತ್ತು ಹಿಂದೂ ಧರ್ಮದಲ್ಲಿ ಸಂಘಟನೆ ಇಲ್ಲ, ಒಗ್ಗಟ್ಟಿಲ್ಲ. ಸುಮ್ಮನೆ ರಾಜಕೀಯ ಪಕ್ಷಗಳು ಓಟಿಗೋಸ್ಕರವಾಗಿ ಹಿಂದೂ ಧರ್ಮವನ್ನು ಬಳಸ್ಕೊಳ್ತಾ ಇದ್ದಾರೆ. ಸ್ನೇಹಿತರೆ, ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.